ಅಕೌಂಟ್ಗೆ ಹಣ ಹಾಕ್ತೀನಿ, ಕ್ಯಾಶ್ ಕೊಡಿ ಅಂತ ಕೇಳೋರ ಬಳಿ ಹುಷಾರಾಗಿರ್ಬೇಕಾಗುತ್ತೆ. ಇಲ್ಲೊಬ್ಬ ಖತರ್ನಾಕ್ ಕಳ್ಳ ಕದಿಮ ಇದೇ ರೀತಿಯಾಗಿ ಮಾಡ್ತಾ ಇದ್ದ. ಮೆಡಿಕಲ್ ಎಮರ್ಜೆನ್ಸಿ ಅಂತ ನಾಟಕವಾಡ್ತಾ ಇದ್ದ. ಅಂಗಡಿಗಳಿಗೆ ಹೋಗಿ ತುಂಬಾ ಮೆಡಿಕಲ್ ಎಮರ್ಜೆನ್ಸಿ ಇದೆ, 5,000ನೋ 10,000ನೋ ಇಷ್ಟು ಅಮೌಂಟನ್ನು ನಂಗೆ ಕ್ಯಾಶ್ ಕೊಡಿ, ನಾನು ನಿಮಗೆ ಫೋನ್ ಪೇ ಮಾಡ್ತೀನಿ ಅಥವಾ ಗೂಗಲ್ ಪೇ ಮಾಡ್ತೀನಿ, ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತೀನಿ ಅಂತ ಯಾಮಾರಿಸ್ತಾ ಇದ್ದ ಕದೀಮ. ಕ್ಯಾಶ್ ಕೊಡಿ ಅಂತ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದ, ಆದರೆ ಕ್ಯಾಶ್ ಇಸ್ಕೊಳ್ತಾ ಇದ್ದ. ಆನ್ಲೈನ್ ಟ್ರಾನ್ಸಾಕ್ಷನ್ ಮಾತ್ರ ಮಾಡ್ತಿರ್ಲಿಲ್ಲ. ಅಂದ್ರಳ್ಳಿಯ ಸೈಬರ್ ಸೆಂಟರ್ ಮಾಲೀಕನಿಗೆ ವ್ಯಕ್ತಿ ಈ ರೀತಿಯಾಗಿ ಮೋಸ ಮಾಡಿದ್ದಾನೆ. ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂತ 10,000 ಅಕೌಂಟಿಗೆ ಹಾಕ್ತೀನಿ ನಾನು, ನೀವು ನನಗೆ ಕ್ಯಾಶ್ ಕೊಡಿ ಅಂತ ಕೇಳಿದ್ದಾನೆ. ದಾದ ಬಳಿಕ 10,000 ಎಲ್ಲ ಇಲ್ಲ ಅಂದಿದ್ಕೆ 5,000 ಆದ್ರೂ ಕೊಡಿ, ಬಹಳ ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂತ ಬಣ್ಣ ಬಣ್ಣದ ಮಾತುಗಳನ್ನು ಆಡಿದ್ದಾನೆ. ಅಯ್ಯೋ ಪಾಪ ಇರ್ಬಹುದೇನೋ ಮೆಡಿಕಲ್ ಎಮರ್ಜೆನ್ಸಿ ಅಂತ ಕ್ಯಾಶ್ ಕೊಟ್ರೆ, ಅದಾದ ಬಳಿಕ ಸ್ಕ್ಯಾನರನ್ನ ಸ್ಕ್ಯಾನ್ ಮಾಡಿದ್ದಾನೆ, QR ಕೋಡನ್ನ ಸ್ಕ್ಯಾನ್ ಮಾಡ್ತಾನೆ. ಅದಾದ ಬಳಿಕ ನೋಡಿ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಕೂಡ ತೋರಿಸಿದ್ದಾನೆ. ಆದರೆ ಅದು ಫೇಕ್ ಆ್ಯಪ್ ಆಗಿರೋದ್ರಿಂದ ಟ್ರಾನ್ಸಾಕ್ಷನ್ ಸಕ್ಸಸ್ ಆಗಿದೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಟ್ರಾನ್ಸಾಕ್ಷನ್ ಆಗಿಲ್ಲ, ಅಲ್ಲಿ 5,000 ಇಸ್ಕೊಂಡಿದ್ದಾನೆ, ದೋಖಾ ಮಾಡಿ ಹೋಗಿದ್ದಾನೆ. ಅದಾದ ಬಳಿಕ ಸ್ಕ್ಯಾನ್ ಮಾಡಿದ ತಕ್ಷಣ ನೆಟ್ ಆಫ್ ಮಾಡ್ಕೊಂಡು ಬಿಡ್ತಾನೆ. ಸಕ್ಸಸ್ ಆಗಿದೆ ಅಂತ ಫೇಕ್ ಆ್ಯಪ್ ಮೂಲಕ ತೋರಿಸ್ತಾನೆ. ಆ ರೀತಿ ಮಾಡ್ತಾ ಇದ್ದಂಥ ಕದಿಮ ಈಗ ಅಂಧರಾಗಿರುವಂಥದ್ದು. ಫೇಕ್ ಆ್ಯಪ್ ಮುಖಾಂತರ ಪೇಮೆಂಟ್ ಸಕ್ಸಸ್ ಆಗಿದೆ ಅಂತ ಅನೇಕರ ಬಳಿ ಇದೇ ರೀತಿ ವಂಚಿಸ್ತಾ ಇದ್ದ. ಹಣ ಪಡೆದುಕೊಂಡು ಕ್ಷಣ ಮಾತ್ರಕ್ಕೆ ಅಲ್ಲಿಂದ ಈ ಖತರ್ನಾಕ್ ವ್ಯಕ್ತಿ ಎಸ್ಕೇಪ್ ಆಗ್ತಾ ಇದ್ದ. ಸಿಸಿ ಕ್ಯಾಮ್ರಾದಲ್ಲಿ ಖತರ್ನಾಕ್ ಕಳ್ಳನ ಈ ವಂಚಕನ ಕೃತ್ಯ ಕೂಡ ಸರಿಯಾಗಿದೆ. ಅದೇ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ.
ಅದು ಅಮೌಂಟ್ ಚಾರ್ಜಸ್ ಸಪ್ರೇಟ್ ಬರ್ತಾರೆ, ಅದು ಪೇ ಮಾಡ್ತಾರೆ. 80 rupees pay ಮಾಡ್ತಾರೆ. भैया, तुम्हारा अप्लाई हो गया। 23 को अप्लाई किया था। 23 को ये 9 तारीख को।